ಪ್ರೀತಿಯ ವೀಕ್ಷಕರೇ, ಅಮೋಘ ಚರಿತ್ರೆಯ ಭಾಗ ಎರಡನೆಯ ಈ ಒಂದು ಕಲಿವಿಕೆಯಲ್ಲಿ ಈಗಾಗಲೇ ನಾವು ಅನೇಕ ಯೇಸು ಕ್ರಿಸ್ತನ ಬೋಧನೆ ಸಾಮ್ಯ ವಿಷಯವಾಗಿ ನಾವು ಕಲಿತಾ ಇದ್ದೇವೆ. ಬಹಳಷ್ಟು ಸುದೀರ್ಘವಾದ ಕಲಿವಿಕೆ, ಅನೇಕ ಸಾಮ್ಯಗಳನ್ನು ಈ ಕಲಿವಿಕೆಯಲ್ಲಿ ನಾವು ಕಲಿತಾ ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಪ್ರೀತಿಯ ವೀಕ್ಷಕರೇ, ಈ ದೇವಸೇವಕರು ನಮಗೆ ನಲವತ್ತು ಸಾಮ್ಯ, ಯೇಸು ಸ್ವಾಮಿ ಹೇಳಿದಂತೆ ಸುಮಾರು ನಲವತ್ತು ಸಾಮ್ಯವನ್ನು ಎಂಟು ವಿಭಾಗಗಳಾಗಿ ನಮಗೆ ಕಲಿಯುವಿಕೆಗೆ ಸುಲಭವಾಗುವುದಕ್ಕಾಗಿ ವಿಭಾಗಿಸಿ ಕಲಿಸ್ತಾ ಇದ್ದಾರೆ. ಈಗಾಗಲೇ ನಾವು ಒಂದು ವಿಭಾಗವನ್ನು ಕಲಿತು ಎರಡನೇ ವಿಭಾಗದಲ್ಲಿ ನಾವು ಈಗಾಗಲೇ ಕಲಿತಾ ಇದ್ದೇವೆ. ನಮ್ಮದಲ್ಲಿ ಮುಂದುವರೆದ ಕಲಿಯುವಿಕೆಯಲ್ಲಿ ದೇವಸೇವಕರು ಕಲಿಸುವುದಕ್ಕಾಗಿ ಬೆಂಗಳೂರಿನ ಪಾಸ್ಟರ್ ಸಜೀವ ವರ್ಗೀಸ್ ಅವರು ಇರ್ತಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಸ್ವಾಗತಿಸೋಣ. Pastor, praise Lord.
Praise Lord.
Pastor, ಈ ಸಾಮ್ಯಗಳ ಕಲಿಯುವಿಕೆಯಲ್ಲಿ ನೀವು ವಿಭಾಗ ಮಾಡಿ ಎಂಟು ವಿಭಾಗದಲ್ಲಿ ಈಗಾಗಲೇ ನಾವು ಒಂದು ಮುಗಿಸಿ ಎರಡನೇ ವಿಭಾಗದಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಸಾಮ್ಯವನ್ನು ಕಲಿಸಿಕೊಟ್ಟಿದ್ದಾರೆ. ಕಳೆದ ಸಂಚಿಕೆಯಲ್ಲಿ ಶ ಬುರುಜು ಕಟ್ಟುವುದು ಮತ್ತು ಶತ್ರುವಿನಿಂದ ಶತ್ರುವಿನ ವಿರುದ್ಧವಾಗಿ ಹೋರಾಟದ ಬಗ್ಗೆ ನೀವು ನಮಗೆ ಸಾಮ್ಯವನ್ನು ವಿವರಣೆಯನ್ನು ಬಹಳ ಚಂದವಾಗಿ ಹೇಳಿಕೊಟ್ರ ಪಾಸ್ಟರ್. ಈಗ ಮುಂದುವರೆದ ಈ ಕಲಿವಿಕೆಯಲ್ಲಿ ನಾವು ಯಾವ ಸಾಮ್ಯವನ್ನು ನೋಡ್ಬೋದು?
ಅಂದರೆ ನಮ್ಮ ಕಲಿವಿಕೆಯ ಸಾಮ್ಯಗಳ ಎರಡನೇ ಭಾಗದಲ್ಲಿ ದೇವರ ರಾಜ್ಯ ಮತ್ತು ಬೆಲೆ, ಅಂದರೆ ದೇವರ ರಾಜ್ಯದಲ್ಲಿ ನಾವು ಬೆಲೆ ತರಬೇಕಾಗ್ತದೆ, ಬೆಲೆ ಕೊಡಬೇಕು. ಕ್ರೈಸ್ತ ಜೀವಿತದಲ್ಲಿ ಭಾಳಷ್ಟು ಬೆಲೆ ಕೊಡಬೇಕಾದ ಸಂದರ್ಭಗಳಿದೆ ಎಂಬುದನ್ನು ಕಲಿಯುವಂತಹ ಕೆಲವು ಸಾಮ್ಯಗಳನ್ನು ಪಟ್ಟಿ ಮಾಡಿ ನಾವು ಕಲಿತಾ ಇದ್ದೇವೆ. ಅದರಲ್ಲಿ ಐದನೆಯ ಸಾಮ್ಯವಾಗಿದೆ ಮತ್ತಾಯನ ಸುವಾರ್ತೆ ಹದಿಮೂರನೇ ಅಧ್ಯಾಯದಲ್ಲಿ ಕಾಣುವಂತಹ ಅದರ ನಲವತ್ನಾಲ್ಕನೇ ವಾಕ್ಯ, ಪರಲೋಕ ರಾಜ್ಯ ಹೊಲದಲ್ಲಿ ಹೂಣಿಟ್ಟ ದ್ರವ್ಯಕ್ಕೆ ಹೋಲಿಕೆಯಾಗಿದೆ ಅಲ್ವಾ?
ಅದು ಒಂದೇ ವಚನದಲ್ಲಿದೆಯಲ್ಲ ಪಾಸ್ಟ್ರೆ?
ಹೌದು ಹೌದು. ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಟ್ಟು ಅದರಿಂದ ಆದ ಸಂತೋಷದಿಂದ ತನ್ನ ಬದುಕನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನೆಂಬುದಾಗಿ.
ಕೊಂಡು
ಅಂದರೆ ಕ್ರೈಸ್ತ ಜೀವನದಲ್ಲಿ ಕೆಲವೊಂದು ಸಂಗತಿಗಳಿಗೆ ನಾವು ಬೆಲೆ ಕೊಡಬೇಕು ಎಂಬುದಾಗಿ ಈ ಸಾಮ್ಯದಿಂದ ನಾವು ಅರ್ಥ ಮಾಡ್ತಾ ಇದ್ದೇವೆ. ನಾವು ತಿಳ್ಕೊಂಡದಕ್ಕಿಂತ ವಿಭಿನ್ನವಾದ ರೀತಿಯಲ್ಲಿ ಯೇಸುಸ್ವಾಮಿ ಕಲಿಸ್ತಾ ಇದ್ದಾನೆ. ನಾವು ತಿಳ್ಕೊಂಡಿರುವಂಥದ್ದು ಕ್ರೈಸ್ತ ಜೀವಿತದಲ್ಲಿ ಎಲ್ಲ ಉಚಿತ ಅಂತ.
ಹಾಂ
ಯಾಕಂದರೆ ಎಲ್ಲಿ ಫ್ರೀ ಸಿಗ್ತದೆ ಅಂತ ಹೇಳುವಾಗ ನಾವೆಲ್ಲ ಹೋಗ್ತೇವೆ ಅಲ್ವಾ?
ಅಲ್ಲಿ ಹಾಂ ಹೌದು,
ಫ್ರೀಗೆ ಫ್ರೀ ಸಿಕ್ಕುವಾಗ ನಮಗೆ ಭಾಳ ಸಂತೋಷ ಆಗ್ತದೆ. ಕ್ರೈಸ್ತ ಜೀವಿತದಲ್ಲಿ ರಕ್ಷಣೆ ಫ್ರೀ, ಅದಕ್ಕೆ ನಾವೇನು ಬೆಲೆ ಕೊಟ್ಟಿಲ್ಲ. ಮತ್ತು ಪಾಪ ಕ್ಷಮಾಪಣೆ ಫ್ರೀ, ನಮ್ಮ ಪಾಪ ಕ್ಷಮಿಸುವುದಕ್ಕಾಗಿ ನಾವೇನು ಪ್ರಾಯಶ್ಚಿತ್ತನೂ ಮಾಡಲಿಲ್ಲ. ನಾವು ನಂಬಿಕೆಯಿಂದ ದೇವರೇ ನಾನು ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸು ಅಂತ ನಾವು ನಮ್ಮ ಪಾಪವನ್ನು ಅರಿಕೆ ಮಾಡಿದಾಗ ಯೇಸುವಿನ ರಕ್ತ ನಮ್ಮ ಪಾಪವನ್ನು ತೊಳೆದು ಶುದ್ಧೀಕರಿಸಿತು. ಅದಕ್ಕೂ ನಾವೇನು ಬೆಲೆ ಕೊಡಲಿಲ್ಲ. ಇನ್ನು ಪವಿತ್ರಾತ್ಮನ ದಾನ, ಅದು ದೇವರು ನಮಗೆ ಕೊಟ್ಟಂತಹ ಉಚಿತವಾದಂತಹ ಒಂದು ಅನುಭವ ಅಲ್ವಾ?
ವರ ಹಾಂ
ಅದನ್ನು ಹೊಂದಿಕೊಳ್ಳಲಿಕ್ಕೆ ಏನೂ ಪೈಸೆ ಖರ್ಚು ಮಾಡಿಲ್ಲ. ಹೀಗೆ ಕ್ರೈಸ್ತ ಜೀವಿತದಲ್ಲಿ ಅನೇಕ ಸಂಗತಿಗಳು ಉಚಿತ, ಯಾವುದಕ್ಕೂ ನಾವು ಬೆಲೆ ಕೊಡಬೇಕಾಗಿಲ್ಲ. ನಾನು ಇದರ ಬಗ್ಗೆ ಹೇಳಿದ್ದೆ, ಅದಕ್ಕೆ ಬೆಲೆ ಕೊಡಲಿಕ್ಕೆ ನಮ್ಮಿಂದ ಆಗಲ್ಲ. ಅದಕ್ಕೋಸ್ಕರ ದೇವರು ಉಚಿತವಾಗಿ ಕೊಟ್ಟಿದ್ದಾನೆ. ಉಚಿತವಾಗಿ ಕೊಟ್ಟದ್ದರಿಂದ ಅದಕ್ಕೆ ಬೆಲೆ ಇಲ್ಲದೆ ಕೊಟ್ಟದಂತಲ್ಲ, ಬಹಳಷ್ಟು ಬೆಲೆ ಇದೆ, ನಮಗೆ ಬೆಲೆ ಕೊಡಲಿಕ್ಕಾಗಲ್ಲ. ಆದರೆ ಇದೆಲ್ಲ ನಮಗೆ ಉಚಿತವಾಗಿ ಸಿಕ್ಕಿದೆ. ಕ್ರೈಸ್ತ ಜೀವನದಲ್ಲಿ ಕೆಲವೊಂದು ಸಂಗತಿ ಉಚಿತ ಅಲ್ಲ ಅಂತ ನಾವು ಕಲಿಬೇಕು. ನಾನು ಹೇಳಿದ ಪಾಪ ಕ್ಷಮಾಪಣೆ ಇರ್ಬೋದು, ರಕ್ಷಣೆ ಇರ್ಬೋದು, ಪವಿತ್ರಾತ್ಮನ ದಾನ ಇರ್ಬೋದು, ಎಲ್ಲ ನಮಗೆ ಉಚಿತ. ಆದರೆ ಕೆಲವೊಂದು ಸಂಗತಿ ಉಚಿತ ಅಲ್ಲ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಅದಕ್ಕೆ ಬೆಲೆ ಕೊಡಬೇಕು.
ಹಾಂ
ಇಲ್ಲಿ ಈ ಸಾಮ್ಯದಲ್ಲಿ ಬದುಕನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನು ಅಂತ. ಬೈಸ್ ಅಂದ್ರೇನು? ಅವನು ಕೊಂಡು ಪರ್ಚೇಸ್ ಮಾಡ್ತಾ ಇದ್ದಾನೆ, ಕೊಂಡುಕೊಳ್ತಾ ಇದ್ದಾನೆ.
ಪರ್ಚೇಸ್
ನೋಡಿ, ಕೊಂಡುಕೊಳ್ಳುವುದು ಇದೆ, ಉಚಿತವಾಗಿ ಸಿಗುವಂಥದ್ದು ಇದೆ ಅಲ್ವಾ?
ಹಾಂ
ಇವತ್ತು ನಾವು ಜಾಸ್ತಿ ಫೋಕಸ್ ಮಾಡುವಂಥದ್ದು ಉಚಿತವಾಗಿ ಸಿಗ್ತದೆ, ಎಲ್ಲ ಉಚಿತ ಬನ್ನಿ ಅಂತ. ಹೌದು, ಉಚಿತವಾಗಿ ಸಿಗುವಂಥದ್ದು ಇದೆ. ಅದರ ಮಧ್ಯದಲ್ಲಿ ನಾವು ಕೆಲವೊಂದು ಸಂಗತಿಗಳಿಗೆ ಬೆಲೆ ಕೊಡಲೇ ಬೇಕು ಎಂಬುದನ್ನು ಈ ಸಾಮ್ಯ ಕಲಿಸಿಕೊಡ್ತಾ ಇದೆ. ಇಲ್ಲಿ ಎಷ್ಟು ಬೆಲೆ ಕೊಡಬೇಕು? ಆ ಸಾಮ್ಯ ನೀವು ಗಮನಿಸಿದರೆ, ತನಗಿರುವ ಬದುಕನ್ನೆಲ್ಲ ಮಾರಿ ಅವನು ಅದನ್ನು ಕೊಂಡುಕೊಂಡನಂತೆ ಅಲ್ವಾ? ತನಗಿರುವ ಬದುಕೆಲ್ಲ ಮಾರಿದನು ಅಂತ, ಸ್ವಲ್ಪ ಮಾರಿದನು ಅಂತಲ್ಲ, ಎಲ್ಲ ಮಾರಿದನು ಎಂಬುದಾಗಿ.
ಅದು
ಅಂದರೆ ದೇವರ the best ಸಿಗಬೇಕಾದ್ರೆ ನಾವು ಎಲ್ಲ ಮಾರಬೇಕು ಅಲ್ವಾ? ಅಂದರೆ ದೇವರಿಂದ ನಮಗೆ ಅತ್ಯುತ್ತಮವಾದದ್ದು ನಾವು ಹೊಂದಿಕೊಳ್ಬೇಕಾದ್ರೆ ನಮಗಿರುವುದನ್ನೆಲ್ಲ ನಾವು ಮಾರಲೇಬೇಕು. ಯಾಕೆ ನಮಗೆ ನೀತಿ, ಸಮಾಧಾನ, ಪವಿತ್ರಾತ್ಮ ಉಂಟಾಗುವ ಸಂತೋಷ ಪೂರ್ಣವಾಗಿ ನಮಗೆ ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ ದೇವರ ರಾಜ್ಯದಲ್ಲಿ? ನಾನು ಹೇಳಿದೆ ದೇವರ ರಾಜ್ಯ ಏನು ಅಂತ ಅಲ್ವಾ?
ಹಾಂ
ನೀತಿ, ಸಮಾಧಾನ, ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷ. ಬಟ್ ಇವತ್ತು ಅನೇಕ ಕ್ರೈಸ್ತರು ಯೇಸು ಸ್ವಾಮಿಯನ್ನು ನಂಬಿ ವರ್ಷಗಳಾದರೂ ಒಂದು ನಿಜವಾದ ಸಂತೋಷ ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ. ನೋಡಿದ್ರ ಕೆಲವರ ಮುಖದಲ್ಲಿ ಈಗಲೂ ಸಪ್ಪಗೆ, ಈಗಲೂ ದುಃಖ ತಳಕಟ್ಟಿದೆ. ಕೆಲವರಿಗೆ ಇನ್ನೂ ಒಂದು ಸಮಾಧಾನದ ಜೀವಿತ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಇನ್ನೂ ಅವರಿಗೆ ನೀತಿಯಿಂದ ನಡೆಯಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಯಾಕೆ ಅವರ ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷದ ಪೂರ್ಣತೆ ಅನುಭವಿಸಲಿಕ್ಕಾಗದೆ, ಸಮಾಧಾನವನ್ನು ಧಾರಾಳವಾಗಿ ಅನುಭವಿಸದೆ ಅವರು ಒಂದು ಅರೆಬರೆ ಜೀವಿತ ನಡೆಸ್ತಾ ಇದ್ದಾರೆ? ಅದಕ್ಕೊಂದೇ ಕಾರಣ, ನಮಗೆ ಪೂರ್ಣವಾಗಿ ಸಿಗಬೇಕಾದರೆ ನಾವು ಪೂರ್ಣವಾಗಿ ಮಾರಲ್ಪಡಬೇಕು. ಈತನು ಅದನ್ನು ಕೊಂಡುಕೊಳ್ಳುವುದಕ್ಕಾಗಿ, ಆ ನಿಧಿ ಸಿಗುವುದಕ್ಕಾಗಿ ತನ್ನ ಬದುಕನ್ನೆಲ್ಲ ಮಾರ್ತಾ ಇದ್ದಾನೆ ಎಂಬುದಾಗಿ.
ಮಾಡ್ತಾಯಿದ್ದೇನೆ.
ಅದೇ ಈ ಯೇಸುಸ್ವಾಮಿ ಈ ಭೂಮಿಯಲ್ಲಿದ್ದಾಗ ನೀತಿಯ ಜೀವಿತ ನಡೆಸಿದ. ಯೇಸುಸ್ವಾಮಿ ಅಷ್ಟು ಸಮಾಧಾನದ ಜೀವಿತ ಬೇರೆ ಯಾರು ನಡೆಸಿಲ್ಲ. ಯೇಸುಸ್ವಾಮಿ ಅಷ್ಟು ಸಂತೋಷದ ಜೀವಿತ ಬೇರೆ ಯಾರು ನಡೆಸಿಲ್ಲ. ಉದಾಹರಣೆಗೆ ಒಮ್ಮೆ ಅವರು ಹಡಗಿನಲ್ಲಿ ಪ್ರಯಾಣ ಮಾಡುವಾಗ ಯೇಸುಸ್ವಾಮಿ ಹಗಲಿನ ಸೇವೆಯಿಂದ ಸ್ವಲ್ಪ ದಣಿವಾರಿಸಲಿಕ್ಕೆ ಸಿಕ್ಕಿದ ಸಮಯ, ದೋಣಿಯಲ್ಲಿ ಪ್ರಯಾಣ, ಅಲ್ಲಿ ಏನು ಮಾಡಲಿಕ್ಕಿಲ್ಲ, ಇರುವುದು ಹನ್ನೆರಡು ಶಿಷ್ಯರು ಮತ್ತು ಯೇಸುಸ್ವಾಮಿ ಮಾತ್ರ. ಆವಾಗ ಒಂದು ತಲೆದಿಂಬಿಟ್ಟು ಯೇಸುಸ್ವಾಮಿ ದೋಣಿಯಲ್ಲಿ ನಿದ್ರಿಸ್ತಾ ಇದ್ದಾನೆ. ಇದರ ಮಧ್ಯೆ ಬಿರುಗಾಳಿ ಬಂತು, ಅಲೆಗಳು ಎದ್ದವು, ಏನು ಇವರು ಹುಟ್ಟು ಹಾಕಿ ಹಡಗನ್ನು ನಿಯಂತ್ರಿಸಿ ಶ್ರಮಿಸ್ತಾ ಇದ್ದಾರೆ, ಅವರು ಸಾಯುವ ಸ್ಥಿತಿಗೆ ಬರ್ತಾ ಇದ್ದಾರೆ. ಆವಾಗಲೆಲ್ಲ ಯೇಸುಸ್ವಾಮಿ ಗಾಢ ನಿದ್ರೆಯಲ್ಲಿದ್ದಾರೆ ಅಲ್ವಾ, ತಲೆದಿಂಬಿಟ್ಟು ನಿದ್ರಿಸ್ತಾ ಇದ್ದಾರೆ.
ನಿದ್ರೆ ಮಾಡಿ
ಅಂದರೆ ಕೆಲವರು ಹೇಳ್ತಾರೆ ನಾವು ಭಾಳ ಸರಳ ಜೀವನ ನಾವು ಮಾಡಬೇಕು ಅಂತ. ಹಾಗೇನೂ ಇಲ್ಲ. ಏನು ಸರಳ ಜೀವನ ಅಂತ ಹೇಳಿದ್ರೆ ಒಂದು ತಲೆದಿಂಬಿಡುವುದು ತಪ್ಪೇನಲ್ಲ ಅಲ್ವಾ. ಸ್ವಾಮಿ ಒಂದು ತಲೆದಿಂಬಿಟ್ಟು ಬೇಕಾದ್ರೆ ಹಂಗೆ ಮಲಗೋಯ್ತು, ಆದರೆ ಒಂದು ತಲೆದಿಂಬಿಟ್ಟು ಏನು ಮಾಡಿದ್ರಂತೆ, ಮಲಗುವಾಗ ಚೆನ್ನಾಗಿ ಮಲಗಬೇಕು ಅಂತ ಅಲ್ವಾ.
ಅದೇ
ನಾವು ಕೆಲವೊಮ್ಮೆ ಅದರಲ್ಲೂ ದೊಡ್ಡ ಸರಳರಾಗಲಿಕ್ಕೆ ಶ್ರಮಿಸ್ತೇವೆ, ಸರಳತೆ ಅದೇನು ಬೇಡ, ಸ್ವಾಮಿ ಮಾಡಿದಷ್ಟು ನಾವು ಮಾಡಿದರೆ ಸಾಕು. ಈಗಿರುವಾಗ ಇವರೆಲ್ಲ ಬಹಳ ಗಲಿಬಿಲಿಯಲ್ಲಿ ಆತಂಕದಲ್ಲಿ ಕೂಗಾಡ್ತಾ ಇದ್ದಾರೆ, ಯೇಸು ಅಲ್ಲಿ ನಿದ್ರಿಸ್ತಾ ಇದ್ದಾನೆ. ಇದೇನು ನಮಗೆ ಕಲಿಸ್ತದೆ ಅಂತ ಹೇಳಿದರೆ, ಎಷ್ಟೇ ತೆರೆಗಳು ಜೀವನದಕ್ಕೆ ವಿರುದ್ಧವಾಗಿ ಬಡಿದರು, ಎಷ್ಟೇ ಅಲ್ಲೋಲ ಕಲ್ಲೋಲವಾದರೂ, ನನ್ನನ್ನು ಅರಿತಿರುವ, ನನ್ನನ್ನು ನಡೆಸುವ ಒಬ್ಬ ತಂದೆ ಇದ್ದಾನೆ ಎಂಬ ಅರಿವಾಗಿತ್ತು ಯೇಸುಸ್ವಾಮಿಯನ್ನು ಗಲಿಬಿಲಿಗೆ, ಚಿಂತೆಗೆ, ಅಸಮಾಧಾನಕ್ಕೆ ಆಸ್ಪದ ಕೊಡದೆ ಅಸಮಾಧಾನವಾಗಿ ನಿದ್ರಿಸಲಿಕ್ಕೆ ಅನುಮತಿಸಿತು. ಗೊತ್ತಾಯ್ತಲ್ಲ? ಅಲ್ಲದೆ ಅವರು ದೇವರಾದದ್ದರಿಂದಲ್ಲ, ಸ್ವಾಮಿ ದೇವರೇ, ಆದರೆ ಆ ಸನ್ನಿವೇಶದಲ್ಲಿ ಇನ್ ಈ ಹನ್ನೆರಡು ಮಂದಿಯ ಹಾಗೆ ಯೇಸು ಸ್ವಾಮಿ ಒಬ್ಬ ಮನುಷ್ಯನು ಅಲ್ವಾ.
ಹಾಂ
ಆದರೆ ಯೇಸು ಸ್ವಾಮಿ ಅಷ್ಟು ಸಮಾಧಾನಕರವಾದ ಜೀವಿತ ನಡೆಸಲಿಕ್ಕೆ ಕಾರಣ ಏನು? ತಂದೆಯ ಬಗ್ಗೆ ಆಳವಾದಂತಹ ಪ್ರಕಟಣೆ ಉಳ್ಳಂತಹ ಮಗನು, ದೇವರ ಚಿತ್ತವಿಲ್ಲದೆ ನನ್ನ ಜೀವಿತದಲ್ಲಿ ಏನು ನಡೆಯುವುದಿಲ್ಲ ಎಂಬ ಅರಿವುಳ್ಳಂತಹ ಮಗನು. ನೋಡಿ, ಇದು ದೇವರ ರಾಜ್ಯದ ಜೀವನ ಅಂತ ಹೇಳಿದರೆ ನಾವು ಯೇಸುಸ್ವಾಮಿ ಅನುಭವಿಸಿದ ಹಾಗೆ ನಾವು ಸಮಾಧಾನ ಅನುಭವಿಸಬೇಕು, ಸಂತೋಷವನ್ನು ಅನುಭವಿಸಬೇಕು. ಅದಕ್ಕೋಸ್ಕರ ನಾವು ಕರೆದಿದ್ದೇವೆ. ಅಲ್ಲದೆ ಅವರಿಗಿಂತ ಸ್ವಲ್ಪ ಬೆಟರ್ ಆಗಲಿಕ್ಕಲ್ಲ, ಸ್ವಲ್ಪ ಚೇಂಜ್ ಆಗಲಿಕ್ಕೆಲ್ಲ, ಸಂಪೂರ್ಣ ಸಮಾಧಾನದ ವಿಶ್ರಾಂತಿಯ ಜೀವಿತ ನಡೆಸಬೇಕು ನಾವು. ಅದು ದೇವರು ನಮ್ಮಿಂದ ಬಯಸುವುದು. ಯಾಕೆ ಇವತ್ತು ಅನೇಕ ಕ್ರೈಸ್ತರಿಗೆ ಅದು ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ? ಅವರು ದೇವರಿಗೋಸ್ಕರ ತಮ್ಮನ್ನು ಸಂಪೂರ್ಣವಾಗಿ ಮಾರಲಿಲ್ಲ ಅಷ್ಟೇ, ಅರ್ಧ ಮಾರಿದ್ದಾರೆ. ಅದಕ್ಕೆ ಯೇಸುಸ್ವಾಮಿ ಮಾಡಿದಂಥ ಒಂದು ಮಹಾಯಾಜಕ ಪ್ರಾರ್ಥನೆ ಇದೆ ಆ ಯೋಹಾನ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ. ಅಲ್ಲಿ ಹೇಳುವಂಥ ಒಂದು ಪದವಿದೆ, ತಂದೆಯೇ ನನ್ನದಲ್ಲ ನಿನ್ನದು, ನಿನ್ನದಲ್ಲ ನನ್ನದು.
ಅಂದರೆ ತಂದೆದು ನನ್ನದು ಪೂರ್ತಿ ಯಾರ್ದು?
ತಂದೆ
ತಂದೆದು. ತಂದೆ ಹೇಳ್ತಾ ಇದ್ದಾನೆ, ಮಗನೇ ನನ್ನದಲ್ಲ ನಿನ್ನದು ಅಂತ ಅಲ್ವಾ? ಅಲ್ಲಿ ಆ ಪದ ಗಮನಿಸಿ, ನಮ್ದೆಲ್ಲ ದೇವರದಾದರೆ ದೇವರದೆಲ್ಲ ನಮ್ಮದು.
ನಂದು
ನಮ್ಮದು ಹತ್ತು ಪರ್ಸೆಂಟೇಜ್ ದೇವರದಾದರೆ ದೇವರದ್ದು ಹತ್ತು ಪರ್ಸೆಂಟೇಜು ನಮ್ಮದು ಅಲ್ವಾ? ನಮ್ಮದು ಅರ್ಧ ದೇವರದಾದರೆ ದೇವ್ರದ್ದು ಅರ್ಧ ನಮ್ಮದಾಗ್ತದೆ ಅಲ್ವಾ? ನಾವು ಯಾವ ಚಮಚದಲ್ಲಿ ಅಳೆಯುತ್ತೇವೆ ಆ ಅಳತೆಯಲ್ಲೇ ನಮಗೂ ಅಳ ಅಳತೆ ಮಾಡಿ ದೇವರು ಕೊಡುವಂಥದ್ದು. ಅದೇ ನಾವು ಅವನು ತನ್ನ ಬದುಕನ್ನೆಲ್ಲ ಮಾರಿಕೊಂಡುಕೊಂಡನು ಅಂತಂದರೆ ಅದರ ಅರ್ಥ ಏನು? ಸಂಪೂರ್ಣವಾಗಿ ದೇವರಿಗೆ ಸಮರ್ಪಿತನಾದಂತಹ ಒಬ್ಬ ವ್ಯಕ್ತಿ ದೇವರಾಜ್ಯದಲ್ಲಿ ಹಾಗೆ ಇರಬೇಕು. ಅಂದರೆ ದೇವರಿಂದ ದೊರಕುವಂತಹ ಆ ಸಂತೋಷವನ್ನು, ಆ ಸಮಾಧಾನವನ್ನು, ಆ ನೀತಿ ಜೀವಿತವನ್ನು ನಾವು ಅದು ಹಂಡ್ರೆಡ್ ಪರ್ಸೆಂಟೇಜ್ ಅನುಭವಿಸಬೇಕಾದ್ರೆ ನಾವು ದೇವರಿಗೆ ಸಂಪೂರ್ಣವಾಗಿ ಮಾರಲ್ಪಟ್ಟವರಾಗಿರ್ಬೇಕು.
ಸಮ
ಮಾರಲ್ಪಡುವುದು ಅಂತ ಹೇಳಿದ್ರೆ ಏನು? ನಮ್ಮನ್ನು ದೇವರಿಗೆ ಒಪ್ಪಿಸುವುದು. ಪೌಲನು ಹೇಳ್ತಾ ಇದ್ದಾನೆ, ನೀವು ಇನ್ನು ನಿಮ್ಮ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಅಂದರೆ ನಮ್ಮನ್ನು ದೇವರು ಪರ್ಚೇಸ್ ಮಾಡಿದ್ದಾನೆ, ತನ್ನ ರಕ್ತವನ್ನು ಕೊಟ್ಟು ನಮ್ಮನ್ನು ಆತನ ಬೆಲೆಗೆ ಕೊಂಡು ಕೊಂಡಿದ್ದಾನೆ ಅಲ್ವಾ?
ಹೌದು.
ಅದರಿಂದ ನಾವು ದೇವರಿಗೆ ಸಂಪೂರ್ಣ ಮೀಸಲಾಗಬೇಕು ನಮ್ಮನ್ನು, ಶರೀರವನ್ನು. ಅದಕ್ಕೆ ರೋಮಪತ್ರಿಕೆ ಹನ್ನೆರಡರಲ್ಲಿ ನೀವು ನಿಮ್ಮ ಶರೀರಗಳನ್ನು ಸಜೀವ ಯಜ್ಞವಾಗಿ ಸಮರ್ಪಿಸಿರಿ ಅಂತೇಳಿ.
ಸಜೀವ.
ಹೇಗೆ ಯಜ್ಞವೇದಿಯ ಮೇಲೆ ಒಂದು ಯಜ್ಞ ಪಶುವನ್ನು ಅದನ್ನು ಭಾಗ ತುಂಡು ತುಂಡು ಮಾಡಿ ಇಡುವ ಹಾಗೆ ನಮ್ಮನ್ನು ಸಂಪೂರ್ಣ ನಾವು ಒಪ್ಪಿಸಬೇಕು. ಆವಾಗ ಆ ಸಂಪೂರ್ಣ ಜೀವನ ನಮಗೆ ಸಿಗುವಂಥದ್ದು, ದೇವರ ಜೀವ ನಮಗೆ ಬರುವಂಥದ್ದು. ಇದು ಸುಮ್ಮನೆ ನಮಗೆ ಸಿಗುವಂಥದ್ದಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಮಾರಬೇಕು. ನಮ್ಮ ಆಸ್ ಆ ಮನುಷ್ಯ ಆಸ್ತಿಯನ್ನೆಲ್ಲ ಮಾರಿ ಆ ನಿಧಿಯನ್ನು ತನ್ನದಾಗಿಸಿಕೊಂಡ ಹಾಗೆ. ಇಲ್ಲಿ ನಿಧಿ ಅಂತ ಹೇಳಿದರೆ ಕ್ರಿಸ್ತನಲ್ಲಿ ಪ್ರಕಟಗೊಂಡಂತಹ ಜೀವನ ನಿಧಿ ಅಂತ ಹೇಳಿದರೆ. ನಿಧಿ ಅಂತ ಹೇಳಿದ್ರೆ ಏನೋ ದೊಡ್ಡ ಹಳೆ ಕಾಲದಲ್ಲಿ ಸಿಗುವಾಗ ಏನೊಂದು ಚೊಂಬಲ್ಲಿ ಸ್ವಲ್ಪ ಬಂಗಾರದ ನಾಣ್ಯ ಸಿಕ್ಕಿದಲ್ಲ, ಅದು ನೋಡಿ ಅಲ್ಲ ಅವನು ಮಾರಿದ್ದು. ಅದೊಂದು ಪಾರ್ಲರ್ ಆಗಿ ಯೇಸುಸ್ವಾಮಿ ಉದಾಹರಣೆ ಹೇಳುವಂಥದ್ದು. ಇಲ್ಲಿನ ನಿಧಿ ಏನು? ನಿಧಿ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ಆ ಜೀವನ. ನಾಲ್ಕು ಸಾವಿರ ವರ್ಷದಿಂದ ಹಳ ಒಡಂಬಡಿಕೆಯ ಭಕ್ತರಿಗೆ ಯಾರಿಗೂ ಜೀವಿಸಲಿಕ್ಕಾಗದಂತಹ ಜೀವನವನ್ನು ಯೇಸುಸ್ವಾಮಿ ಮಾಡಿ ತೋರಿಸಿದ. ಕ್ರಿಸ್ತನಲ್ಲಿ ಪ್ರಕಟಗೊಂಡಂತಹ ಜೀವನ. ಆ ಜೀವಿತ ನಮಗೂ ದೇವರು ಕೊಡ್ತಾನೆ. ನಾವೇನು ಮಾಡಬೇಕು? ಯೇಸು ಕ್ರಿಸ್ತನ ಹಾಗೆ ಹಂಡ್ರೆಡ್ ಪರ್ಸೆಂಟೇಜ್ ಮಾರಲ್ಪಡಬೇಕು. ತಂದೆಯೇ ನನ್ನದಲ್ಲ ನಿನ್ನದು, ನಿನ್ನದಲ್ಲ ನನ್ನದು. ಆ ಒಂದು ಹಂತಕ್ಕೆ ನಾವು ಬರಬೇಕು. ಆವಾಗ ಕ್ರಿಸ್ತನು ಜೀವನ ಮಾಡಿದ ಹಾಗೆ ನಮಗೆ ಜೀವನ ಮಾಡಲಿಕ್ಕೆ ಸಾಧ್ಯ. ಆ ದೇವರಾಜ್ಯ ಸಂಪೂರ್ಣವಾಗಿ ನಮಗೆ ಅನುಭವಿಸಲಿಕ್ಕೆ ಸಾಧ್ಯ.
ಇವತ್ತು ಎಡವಟ್ಟಾಗೋದಿಲ್ಲ ಅಂದರೆ ನಾವು ಸಂಪೂರ್ಣವಾಗಿ ಸಮರ್ಪಿಸಲಿಕ್ಕೆ ರೆಡಿ ಇಲ್ಲ.
ಇಲ್ಲ, ನಾವು ಸ್ವಲ್ಪ ಕೊಡ್ತೇವೆ, ದೇವರು ಸ್ವಲ್ಪ ಈ ಕಡೆ ಕೊಡ್ತಾರೆ ಅಲ್ವಾ?
ಹೌದು,
ಒಂದು ಪೂರ್ಣ ಸಮರ್ಪಣೆ ಎಲ್ಲಿ ತನಕ ನಮಗಿಲ್ಲವೋ ಅಲ್ಲಿ ತನಕ ದೇವರಾಜ್ಯದ ಸಂತೋಷ, ಸಮಾಧಾನ, ಆ ನೀತಿ ಯಾವುದು, ಆತ್ಮಿಕ ಆಶೀರ್ವಾದ ಯಾವುದು ಪೂರ್ಣವಾಗಿ ನಮಗೆ ಅನುಭವಿಸಲಿಕ್ಕಾಗಲ್ಲ.
ಖಂಡಿತ ವರ್ಷ.
ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಪರಲೋಕ ರಾಜ್ಯದಲ್ಲಿ ನಾವು ಈ ಅನುಭವಕ್ಕೆ ಬರಬೇಕಾದ್ರೆ ನಾವು ಮಾರಬೇಕು, ಅದು ಮಾರಿ ಕೊಂಡುಕೊಳ್ಬೇಕು, ಕೆಲವೊಂದನ್ನು ಕೊಂಡುಕೊಳ್ಬೇಕು ನಾವು. ದೇವರು ನನಗೆ ಏನು ಪಾಪ ಕ್ಷಮಾಪಣೆ ಕೊಟ್ಟ, ರಕ್ಷಣೆ ಕೊಟ್ಟ, ಪವಿತ್ರಾತ್ಮ ಕೊಟ್ಟ, ಇನ್ನು ಎಲ್ಲ ಫ್ರೀ ಕೊಡ್ತಾನೆ ಅಂತೇಳಿ ಕಾಯುವುದಂಥದ್ದಲ್ಲ. ನಾವು ಇನ್ನುಳಿದಂತಹ ಆತ್ಮಿಕ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕಾಗಿ ನಮ್ಮ ಭಾಗದಿಂದ ಸಂಪೂರ್ಣ ಸಮರ್ಪಣೆ, ತನಗಿರುವ ಆಸ್ತಿಯನ್ನೆಲ್ಲ ಮಾರಿದ ಹಾಗೆ ನಾವೇನು ಮಾಡಬೇಕು? ಮಾರುವುದಂತ ಹೇಳಿದ್ರೆ ನಮ್ಮ ಇರುವಂಥ ಐದು ಸೆನ್ಸ್ ಜಾಗ ಮಾರುವ ವಿಚಾರ ಅಲ್ಲ ಇಲ್ಲಿ ಹೇಳುವಂಥದ್ದು. ಯಾವುದು ಮಾರಬೇಕು? ನಮ್ಮನ್ನೇ ನಾವು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸುವಂಥದ್ದು ಮಾರುವುದಂತ ಹೇಳಿದರೆ. ಹಾಗೇ ನಮಗೆ ಕೊಂಡುಕೊಳ್ಬೇಕು ದೇವರಿಂದ ಕೆಲವೊಂದನ್ನು, ಅಲ್ವಾ? ಒಮ್ಮೆ ಯೇಸು ಸ್ವಾಮಿ ಲವೋದಿಕ ಸಭೆಗೆ ಹೇಳುವಂಥ ಒಂದು ಮಾತಿದೆ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ. ಅಲ್ಲಿ ಆ ಏಳು ಸಭೆಗಳ ಸಂದೇಶದಲ್ಲಿ ಕೊನೆಯ ಸಭೆ ಲವೋದಿಕ ಸಭೆ. ಆ ಸಭೆ ಹಿರಿಯನಿಗೆ ದೇವರು ಹೇಳ್ತಾ ಇರುವಂಥದ್ದು. ಯಾಕಂದರೆ ಆ ಸಂದೇಶಗಳೆಲ್ಲ ಸಭೆ ಹಿರಿಯರಿಗೆ ಹೇಳುವಂಥದ್ದು. ಹಿರಿಯನಿಗೆ ಹೇಳುವಾಗ ಅವರು ನೆನೆಸಿದರು ನಾವು ಬಹಳ ಆತ್ಮಿಕರು, ಬಹಳ ಭಕ್ತರು, ಯಾವುದಕ್ಕೂ ಕೊರತೆ ಇಲ್ಲದವರು ಎಂಬುದಾಗಿ, ಅಲ್ವಾ? ಆದರೆ ಅದನ್ನ ಹೇಳಿದ ವಾಚ, ನಾನು ನಿನ್ನ ವಿಷಯದಲ್ಲಿ, ನಿನ್ನ ಅಂತ ಹೇಳಿದ್ರೆ ಲವೋದಿಕ ಸಭೆ ಹಿರಿಯನ ವಿಚಾರದಲ್ಲಿ, ನೀನು ಯಾರು? ನೀನು ಐಶ್ವರ್ಯವಂತನು, ಸಂಪನ್ನನು, ಒಂದರಲ್ಲಿ ಕೊರತೆ ಇಲ್ಲದವನು ಎಂದು ಹೇಳ್ತಿ, ಆದರೆ ನೀನು ಕೇವಲ ದುರವಸ್ಥೆಯಲ್ಲಿ ಬಿದ್ದಿರುವಂಥವನು, ದೌರ್ಭಾಗ್ಯನು, ದರಿದ್ರನು, ಕುರುಡನು, ಬಟ್ಟೆ ಇಲ್ಲದವನು ಆಗಿರುವುದರಿಂದ ಆಗಿರುವುದನ್ನು ತಿಳಿಯದೇ ಇದ್ದಿ.
ಬಿದ್ದಿರು
ನೋಡ್ರಿ, ಇಲ್ಲಿನ ಅತಿ ದೊಡ್ಡ ಸಮಸ್ಯೆ ತನ್ನ ಅವಸ್ಥೆಯನ್ನು ತನಗೇ ಗೊತ್ತಿಲ್ಲ. ಇಂಥವರಿದ್ದಾರೆ, ತಾವು ಯಾರು ಅಂತ ತಮಗೆ ಗೊತ್ತಿಲ್ಲದವರು. ನಮ್ಮ ಆತ್ಮಿಕ ಅವಸ್ಥೆಯ ಬಗ್ಗೆ ನಮಗೊಂದು ಅರಿವಿರಬೇಕು, ನಾನು ಎಲ್ಲಿದ್ದೇನೆ, ನನ್ನ ಆತ್ಮಿಕ ಸ್ಥಿತಿ ಏನು ಅಂತೇಳಿ. ಆಮೇಲೆ ಹೇಳ್ತಾ ಇದ್ದಾರೆ ದೇವರು, ನೀನು ಐಶ್ವರ್ಯವಂತನಾಗುವಂತೆ ಬೆಂಕಿಯಲ್ಲಿ ಪುಟಕ್ಕೆ ಹಾಕಿದ ಚಿನ್ನವನ್ನು, ಲಜ್ಜಾಸ್ಪದವಾದ ನಿನ್ನ ಬತ್ತಲೆಯನ್ನು ಕಾಣಿಸುವಂತೆ ಒದ್ದುಕೊಳ್ಳುವುದಕ್ಕಾಗಿ ಬಿಳಿ ವಸ್ತ್ರವನ್ನು, ಕಣ್ಣು ಕಾಣುವಂತೆ ನಿನ್ನ ಕಣ್ಣುಗಳಿಗೆ ಹಚ್ಚುವುದಕ್ಕಾಗಿ ಅಂಜನವನ್ನು ನನ್ನಿಂದ ಕೊಂಡುಕೊಳ್ಳಬೇಕೆಂದು ನಿನಗೆ ಬುದ್ಧಿ ಹೇಳ್ತೇನೆ. ನೋಡ್ರಿ, ಎಲ್ಲ ಇದೆ ಅಂತ ಅಭಿಮಾನಿಸುವಂತಹ ಕೊನೆಯ ಸಭೆಯಾದ ಲವೋದಿಕ ಸಭೆಗೆ ದೇವರು ಹೇಳ್ತಾ ಇದ್ದಾನೆ, ನನ್ನಿಂದ ನೀನು ಕೆಲವುದನ್ನು ಕೊಂಡುಕೊಳ್ಬೇಕು. ನಿನಗೆ ರಕ್ಷಣೆ ನಾನು ಫ್ರೀಯಾಗಿ ಕೊಟ್ಟೆ, ಪವಿತ್ರಾತ್ಮನ್ನು ಕೊಟ್ಟೆ, ಪಾಪ ಕ್ಷಮಾಪಣೆ ಕೊಟ್ಟೆ, ಆದರೆ ಇನ್ನು ನೀನು ಕೊಂಡುಕೊಳ್ಬೇಕಾದಂಥ ಕೆಲವು ಸಂಗತಿ ಇದೆ ನನ್ನಿಂದ, ಅದು ನಿನಗೆ ಉಚಿತ ಸಿಗುವುದಿಲ್ಲ. ಅದರಲ್ಲಿ ನಿನ್ನ ಪಾಲುಗಾರಿಕೆ ಬಹಳ ಮುಖ್ಯ. ಯಾವುದಲ್ಲ, ನಿನ್ನ ನೀನು ಐಶ್ವರ್ಯವಾಕುವಂತೆ ಬೆಂಕಿಯಲ್ಲಿ ಪುಟಕ್ಕೆ ಹಾಕಿದ ಚಿನ್ನವನ್ನು ನೀನು ಕೊಂಡ್ಕೊಳ್ಬೇಕು. ಏನು ಅಲ್ಲಿ ಬೆಂಕಿಯಲ್ಲಿ ಪುಟಕ್ಕೆ ಹಾಕಿದ ಚಿನ್ನ ಅಂದರೆ ನಮ್ಮ ನಂಬಿಕೆಗಾಗುವಂತಹ ಪರಿಶೋಧನೆಯನ್ನು ಸೂಚಿಸ್ತದೆ ಅಲ್ವಾ? ನಮ್ಮ ನಂಬಿಕೆ ಪರಿಶೋಧನೆ ಮೂಲಕ ಹಾದು ಹೋಗಬೇಕು, ಆವಾಗಲೇ ಅದು ಚೊಕ್ಕ ಬಂಗಾರ ಆಗುವಂಥದ್ದು. ನಮ್ಮ ನಂಬಿಕೆ ಕಷ್ಟ ಇಲ್ಲದೆ ಪ್ಯೂರಿಫೈ ಆಗಲ್ಲ. ಯಾಕೆ ದೇವರು ಸಮಸ್ಯೆಗಳು ಕಷ್ಟಗಳು ನಮಗೆ ಕೊಡುವಂಥದ್ದು? ನಮ್ಮ ನಂಬಿಕೆಯನ್ನು ದೇವರು ಶೋಧನೆ ಮಾಡ್ತಾರೆ. ಬೆಳ್ಳಿ ಬಂಗಾರ ಬೆಳ್ಳಿಯನ್ನು ಆ ಇಷ್ಟು ಡಿಗ್ರಿ ಬೆಂಕಿಯಲ್ಲಿ ಹಾಕಿ ಅದರಲ್ಲಿರುವ ಕಲೆ ಏನು ಕಲ್ಮಶವೆಲ್ಲ ನೀಗಿಸಿ ಅದನ್ನು ಚೊಕ್ಕ ಬಂಗಾರವಾಗಿ ಮಾಡುವಂಥ ಆ ಪ್ರೋಸೆಸ್ ನಮ್ಮಲ್ಲಿ ನಡಿ. ದೇವರಿಗೆ ಚೊಕ್ಕ ಬಂಗಾರ ಬೇಕು ನಮ್ಮಿಂದ, ನಮ್ಮ ಆ ಕ್ಯಾರೆಕ್ಟರ್ ಚೆನ್ನಾಗಬೇಕು. ಅದಕ್ಕಾಗಿ ದೇವರು ಏನು ಮಾಡ್ತಾನೆ, ನಮ್ಮನ್ನು ಒಂದು ವೇಳೆ ರೋಗದ ಪ್ರೋಸೆಸ್ಸಲ್ಲಿ ಕಳಿಸ್ತಾನೆ, ಕೆಲವ್ರನ್ನ ಕೆಲವ್ರನ್ನ ದಾರಿದ್ರ್ಯದ ಪ್ರೋಸೆಸ್ಸಲ್ಲಿ ಕಳಿಸ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಕುಲುಮೆ. ನನಗೆ ಬರುವ ಕುಲುಮೆಯಲ್ಲೆಲ್ಲ ನಿಮ್ಮನ್ನು ದೇವರು ಹಾಕುವಂಥದ್ದು ಅಲ್ವಾ? ಒಬ್ಬೊಬ್ಬರಿಗೆ ಒಂದೊಂದು ಕುಲುಮೆ. ಆ ಕುಲುಮೆಯಲ್ಲಿ ಯಾಕೆ ದೇವರು ಹಾಕಿ ನಮ್ಮನ್ನು ಏನು ಕಷ್ಟಪಡಿಸ್ತಾ ಇದ್ದಾನೆ? ನಾವು ಪ್ಯೂರಿಫೈ ಆಗಿ, ನಾವು ಶುದ್ಧರಾಗಿ ದೇವರಿಗೆ ಹತ್ತಿರದವರಾಗುವುದಕ್ಕಾಗಿ, ದೇವರ ಪ್ರೀತಿ ನಮ್ಮ ಮೇಲೆ ಇರುವುದರಿಂದ, ಅಕ್ಕಸಾಲಿಗನಿಗೆ ಹುಚ್ಚಿರುವುದರಿಂದ ಅಲ್ಲ ಬಂಗಾರವನ್ನು ಬೆಂಕಿಯಲ್ಲಿ ಹಾಕಿ ಸುಮ್ಮನೆ ಬಡಿಯುವುದು ಅಲ್ವಾ? ಅವನಿಗೆ ಅದರಿಂದ ಒಂದು ಏನು ಹಂಡ್ರೆಡ್ ಕ್ಯಾರೆಕ್ಟರ್ ಅಂದರೆ ಏನು, ಆ ಪ್ಯೂರ್ ಬಂಗಾರ ಅವನಿಗೆ ಬೇಕು, ಬಾಕಿ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ ಅವನು ಬಡೀತಾ ಇರುವಂಥದ್ದು. ನಮ್ಮನ್ನು ದೇವರು ವಿವಿಧ ಬೆಂಕಿಯಲ್ಲಿ ಹಾಕುವುದಕ್ಕೆ ಕಾರಣವೇ ಅದು. ನೋಡ್ರಿ, ಆ ಒಂದು ಅವಸ್ಥೆ ನಾವು ಕೊಂಡ್ಕೊಳ್ಬೇಕಂತೆ. ಏನು ಬೆಂಕಿಯಲ್ಲಿ ಹಾಕಿದ ನೀನು ಐಶ್ವರ್ಯವಂತ ಬೆಂಕಿಯಲ್ಲಿ ಪುಟ್ಟಾಕಿದ ಚಿನ್ನವನ್ನು ನೀನು ನನ್ನಿಂದ ಕೊಂಡ್ಕೊಳ್ಬೇಕು ಅಂತ. ಅಂದರೆ ಏನು, ಆ ನಂಬಿಕೆಯ ಶೋಧನೆ ಮೂಲಕ ನಾವು ಹಾದು ಹೋಗಿ ನಾವು ಯಾರಾಗಬೇಕು, ನಂಬಿಕೆಯಲ್ಲಿ ನಾವು ಪ್ಯೂರಿಫೈ ಆಗಬೇಕು.
ಪುಟಕ್
ಅದು ಕೊಂಡುಕೊಳ್ಳುವಂಥ ಒಂದು ಪ್ರೋಸೆಸ್. ಆಮೇಲೆ ಲಜ್ಜಾಸ್ಪದ ನಿನ್ನ ಬತ್ತಲೆ ಅದಕ್ಕಾಗಿ ಬಿಳಿ ವಸ್ತ್ರ ನನ್ನಿಂದ ಕೊಂಡ್ಕೊಳ್ಬೇಕು. ಆಮೇಲೆ ಕಣ್ಣಿಗೆ ಹಚ್ಚುವುದಕ್ಕಾಗಿ ಅಂಜನ ನನ್ನಿಂದ ಕೊಂಡ್ಕೊಳ್ಬೇಕು. ಅಂದರೆ ದೀರ್ಘದೃಷ್ಟಿ ಅಲ್ವಾ, ಪವಿತ್ರತೆ, ಇದೆಲ್ಲ ಸುಮ್ಮನೆ ಸಿಗುವಂಥದ್ದಲ್ಲ. ರಕ್ಷಣೆ, ಪಾಪಕ್ಷಮಾಪಣೆ ಎಲ್ಲ ನಮಗೆ ಸಿಕ್ತು, ಆದರೆ ನಾವು ಪವಿತ್ರರಾಗಬೇಕಾದ್ರೆ ದೇವರು ನಮ್ಮನ್ನು ಸುಮ್ಮನೆ ನಿಂತರ ಪವಿತ್ರ ಮಾಡುವುದಿಲ್ಲ. ಪವಿತ್ರತೆಗಾಗಿ ನಾವು ನಮ್ಮನ್ನು ಏನು ಮಾಡಬೇಕು, ಒಪ್ಪಿಸಬೇಕು. ನಾವು ಸ್ವಲ್ಪ ಕಷ್ಟಗಳ ಮೂಲಕ ಹಾದು ಹೋಗಬೇಕು. ಆವಾಗಲೇ ನಮ್ಮಲ್ಲಿ ಆ ದೈವಿಕವಾದಂಥ ಗುಣಗಳು ಬರುವಂಥದ್ದು. ಅದಕ್ಕೆ ಏನು ಕೊಂಡುಕೊಳ್ಳು ಕೊಂಡುಕೊಳ್ಳು ಎಂಬಂಥ ಪದ ನಾವಲ್ಲಿ ಕಾಣ್ತಾ ಇದ್ದೇವೆ ಅಲ್ವಾ. ಇನ್ನು ನಾವು ತಿರುಗಿ ಆ ಹದಿಮೂರನೇ ಅಧ್ಯಾಯಕ್ಕೆ ಬರೋಣ. ಅದರ ನಲವತ್ನಾಲ್ಕನೇ ವಚನದಲ್ಲಿ ಇಲ್ಲಿ ನಿಧಿ ಏನೆಂಬುದಾಗಿ ನಾನು ಹೇಳಿದೆ, ಅದೇ ಕ್ರಿಸ್ತನಲ್ಲಿ ತೋರಿ ಬಂದ ಜೀವನ ಅಥವಾ ಒಂದು ಜಯಕರವಾದ ಜೀವಿತ ಅಂತ ನಾವು ಬೇಕಾದ್ರೆ ಕಲಿಬೋದು ಅಲ್ವಾ. ಇದೇ ನಿಜವಾದ ನಿಧಿ. ಈ ನಿಧಿ ನಮಗೆ ಸಿಗಬೇಕಾದ್ರೆ ನಾವು ತ್ಯಾಗ ಮಾಡಲೇಬೇಕಾಗ್ತದೆ ಅಲ್ವಾ. ರೋಮಾ ಪತ್ರಿಕೆ ಹದಿನಾಲ್ಕು ಹದಿನೇಳು ನಾವು ಪದೇ ಪದೇ ಪರಲೋಕ ರಾಜ್ಯದ ಬಗ್ಗೆ ಹೇಳ್ತಾ ಇದ್ದೇವೆ. ಪರಲೋಕ ರಾಜ್ಯ ತಿನ್ನುವುದು ಕುಡಿಯುವುದು ಅಲ್ಲ, ಏನು ನೀತಿ, ಸಂತೋಷ ಮತ್ತು ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷ.
ತಿನ್ನೋದು ಕುಡಿಯೋದು ಸಮ.
ಅದು ನಮಗೆ ಸಿಗಬೇಕಾದರೆ ನಾವೇನು ಮಾಡಬೇಕು? ಈ ನಿಧಿ ನಮಗೆ ಸಿಗಬೇಕಾದ್ರೆ ಏನು ಮಾಡಬೇಕು? ನಾವು ಕ್ರೈಸ್ತ ಜೀವನದಲ್ಲಿ ಕೆಲವೊಂದು ಸಂಗತಿಯನ್ನು ತ್ಯಾಗ ಮಾಡಲೇಬೇಕು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಪಾಸ್ಟರ್, ಹಾಗಾದರೆ ನಾವು ಒಂದು ಕ್ರಿಸ್ತನಲ್ಲಿ ಸಮಾಧಾನವಾದ ಜೀವಿತ ನಡೆಸಬೇಕಾದ್ರೆ ನಾವು ಬೆಲೆ ತೆತ್ತಬೇಕು, ಅದನ್ನು ಸಂಪೂರ್ಣವಾಗಿ ಸಮರ್ಪಿಸಬೇಕು ನಮ್ಮನ್ನು ಕ್ರಿಸ್ತನಿಗಾಗಿ ಅಲ್ವಾ?
ಹೌದು,
ಇದು ಇಲ್ಲದ್ರೆ ನಮ್ಮ ಕ್ರಿಸ್ತಿಯ ಜೀವಿತ ಸೋತ ಅಂತ ಅಥವಾ ಸೋಲು ಅಥವಾ ಅರ್ಧದಲ್ಲಿ ಬಿದ್ದು ಹೋಗುವಂಥ ಜೀವಿತವಾಗಿರ್ತದೆ.
ಖಂಡಿತ.
ಪಾಸ್ಟರ್, ಮುಂದೆ ಮುಂದಿನ ಸಾಮ್ಯಕ್ಕೆ ನಾವು ಹೋಗುವುದಾದರೆ ಯಾವ ಸಾಮ್ಯದಲ್ಲಿ ನಾವು ನೋಡಿ?
ನಾವು ಅದರ ಮುಂದಿನ ಭಾಗ ಅಲ್ಲೇ ಇದೆ, ನಲವತ್ತೈದು ನಲವತ್ತಾರನೇ ವಚನದಲ್ಲಿ.
ಮತ್ತು ಪರಲೋಕ ರಾಜ್ಯವು ಉತ್ತಮವಾದ ಮುತ್ತುಗಳನ್ನು ಹುಡುಕುವ ವ್ಯಾಪಾರಸ್ಥನಿಗೆ ಹೋಲಿಕೆಯಾಗಿದೆ.
ಹಾಂ
ಅವನು ಬಹುಬೆಲೆಯುಳ್ಳ ಒಂದು ಮುತ್ತನ್ ಮುತ್ತನ್ನು ಕಂಡು ತನ್ನ ಬದುಕನ್ನೆಲ್ಲ ಮಾರಿ ಬಂದು ಅದನ್ನು ಕೊಂಡುಕೊಂಡನು.
ನೋಡ್ರಿ, ಮೊದಲನೇ ಸಾಮ್ಯದಲ್ಲಿ ನಾವು ಹೂಣಿಟ್ಟ ದ್ರವ್ಯ ಹೂಣಿಟ್ಟ ದ್ರವ್ಯ ಯೇಸು ಕ್ರಿಸ್ತನಲ್ಲಿ ನಮಗೆ ಸಿಗುವಂತಹ ಆ ಹೊಸ ಜೀವನ ಅಥವಾ ಜಯಕರವಾದ ಜೀವಿತಕ್ಕೆ ಹೋಲಿಕೆಯಾದರೆ, ಇಲ್ಲಿ ಮುತ್ತು ಯಾವುದಕ್ಕೆ ಹೋಲಿಕೆಯಾಗಿದೆ? ಕ್ರಿಸ್ತನಿಗೆ ಹೋಲಿಕೆಯಾಗಿದೆ. ಕ್ರಿಸ್ತನಿಗಿಂತ ದೊಡ್ಡ ಮುತ್ತು ಯಾವುದೂ ಇಲ್ಲ, ಹೌದಲ್ವ?
ಹೌದು.
ಅಷ್ಟು ಅದೇ ಕ್ರಿಸ್ತನಿಗಿಂತ ಬೆಲೆ ಬಾಳುವ ಸಂಗತಿ ಈ ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ.
ಯಾ
ಇಲ್ಲಿ ಆ ಎರಡು ಸಾಮ್ಯದಲ್ಲಿ ಒಂದು ಆವರ್ತನೆ ಇದೆ ಅಲ್ವಾ? ಏನು ಆವರ್ತನೆ? ಇಬ್ಬರು ಕೊಂಡುಕೊಳ್ತ ಕೊಂಡುಕೊಳ್ ಅಲ್ವಾ?
ಬದುಕು. ಹೌದು.
ಅಲ್ಲಿ ಕೊಂಡುಕೊಂಡನು ಎಂಬ ಆವರ್ತನೆ, ಇಲ್ಲಿ ಬದುಕನ್ನೆಲ್ಲ ಮಾರಿ ಅವನೇನು ಮಾಡ್ತಾ ಇದ್ದಾನೆ? ಅವನು ಕೊಂಡುಕೊಳ್ತಾ ಇದ್ದಾನೆ ಅಲ್ವಾ?
ಹೌದು.
ಅಂದರೆ ಮುತ್ತು ಬಹಳ ಬೆಲೆಯುಳ್ಳದ್ದು, ಅದನ್ನು ಕಂಡು ಬದುಕನ್ನೆಲ್ಲ ಮಾರಿ ಅದನ್ನು ಆತನು ಕೊಂಡುಕೊಂಡನು. ನೋಡ್ರಿ, ಅಲ್ಲಿಯೂ ಕೊಂಡುಕೊಂಡನು, ಇಲ್ಲಿಯೂ ಕೊಂಡುಕೊಂಡನು. ಅಂದರೆ ಕ್ರೈಸ್ತ ಜೀವಿತದಲ್ಲಿ ನಾವೇನು ಮಾಡಬೇಕು? ಬೆಲೆಯುಳ್ಳದು ಸಿಗಬೇಕಾದ್ರೆ ನಾವು ಕೆಲವೊಂದನ್ನು ತ್ಯಜಿಸಬೇಕು, ತ್ಯಾಗ ಮಾಡಬೇಕು ಎಂಬುವಂಥದ್ದು. ಕ್ರಿಸ್ತನಲ್ಲಿ ತೋರಿ ಬಂದ ಜಯಕರವಾದ ಜೀವಿತ ಸಿಗಬೇಕಾದ್ರೆ, ಸಾಕ್ಷಾತ್ ಯೇಸುವನ್ನೇ ನಾವು ಅನುಭವಿಸಬೇಕಾದ್ರೆ ನಾವು ತ್ಯಾಗ ಸಹಿಸಬೇಕು ಎಂಬುದಾಗಿ ಯೇಸುಸ್ವಾಮಿ ಅಲ್ಲಿ ಹೇಳ್ತಾ ಇದ್ದಾನೆ. ನೋಡಿ, ನಿಜವಾದ ಮುತ್ತು ಬಹಳ ಬೆಲೆ ಉಳ್ಳದ್ದು ಅಲ್ವಾ? ಮುತ್ತಿಗೆ ಎಷ್ಟು ಬೆಲೆ ಅಂತ ನನಗೆ ಗೊತ್ತಿಲ್ಲ, ಬಹಳ ಕಾಸ್ಟ್ಲಿ ಅಲ್ವಾ?
ಹೌದು.
ಅದಕ್ಕೆ ಇವತ್ತು ಅನೇಕರು ಏನು ಮಾಡ್ತಾರೆ, ಅದರ ಡೂಪ್ಲಿಕೇಟ್ ಮುತ್ತು ಸಿಗ್ತದೆ ಅಲ್ವಾ?
ಹೌದು.
ಒರಿಜಿನಲ್ಗೆ ಹೋಲುವ ರೀತಿಯಲ್ಲಿ ಡೂಪ್ಲಿಕೇಟ್, ಅದಕ್ಕೆ ಬಹಳ ಬೆಲೆ ಕಡಿಮೆ ಅಲ್ವಾ? ಅದನ್ನು ಹಾಕ್ಕೊಂಡು ನಡೀತಾರೆ ಅಲ್ವಾ?
ಹೌದು.
ಯಾಕೆ ಅವರಿಗೆ ಒರಿಜಿನಲ್ ತೆಗೆದುಕೊಳ್ಳಿಕ್ಕೆ ಹಣ ಇಲ್ಲ, ಅದಕ್ಕೆ ಏನು ಮಾಡ್ತಾರೆ, ನಕಲಿ ಮುತ್ತನ್ನು ಹಾಕ್ತಾ ಇದ್ದಾರೆ.
ಡೂಪ್ಲಿಕೇಟ್.
ಅಂದರೆ ಇದು ಹಾಕುವಾಗ ಜನರನ್ನು ಇಂಪ್ರೆಸ್ ಮಾಡಲಿಕ್ಕೆ, ನೋಡಿ ನಾನು ಮುತ್ತು ಹಾಕಿದ್ದೇನೆ ಅಂತ ಅಲ್ವಾ, ತೋರಿಸಲಿಕ್ಕೆ ಅಲ್ವಾ?
ಹೌದು.
ಇವತ್ತು ನಕಲಿ ಮುತ್ತು, ನಕಲಿ ಮುತ್ತಿನ ಮಾಲೆ ಎಲ್ಲ ಬಹಳ ಪ್ರಚಾರದಲ್ಲಿದೆ ಅಲ್ವಾ? ನಿಜವಾಗಿ ನೋಡಿದರೆ ಅದಕ್ಕೆ ಯಾವ ಬೆಲೆನೂ ಇಲ್ಲ ಅಲ್ವಾ?
ಇಲ್ಲ,
ನೋಡಿ, ಅನೇಕ ಕ್ರೈಸ್ತರು ಈ ರೀತಿ ಏನು ಜನರ ಮೆಚ್ಚುಗೆ ಮತ್ತು ಹೆಗ್ಗಳಿಕೆ ಗಳಿಸುವುದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ನಕಲಿ ಮುತ್ತನ್ನು ಹಾಕಿಕೊಂಡು ನಡೀತಾ ಇದ್ದಾರೆ. ಏನು ನಕಲಿ ಮುತ್ತು? ನಕಲಿಯಾದಂಥ ಕ್ರೈಸ್ತ ಜೀವಿತ ಅಲ್ವಾ? ಜನರಿಂದ ಮೆಚ್ಚುಗೆಗೊಳಿಸಲಿಕ್ಕೆ ನಾವು ಉಪವಾಸ ಮಾಡಿದರೆ, ನಾವು ಬಹಳ ಪ್ರಾರ್ಥನಾ ವೀರರೆಂದು ತೋರಿಸಿಕೊಂಡರೆ ಅಲ್ವಾ, ನಾವು ಜನರ ಮುಂದೆ ಚೆನ್ನಾಗಿ ಭಕ್ತರ ಹಾಗೆ ವರ್ತನೆ ಮಾಡಿದರೆ, ಇದೆಲ್ಲ ಯಾವ ಮುತ್ತು?
ನಕಲಿ ಅದು.
ನಕಲಿ ಮುತ್ತು. ಇದು ಯಾವುದು ಒರಿಜಿನಲ್ ಅಲ್ಲ ಅಲ್ವಾ? ಒರಿಜಿನಲ್ ಮುತ್ತು ಯಾವಾಗ ಗೊತ್ತಾಗ್ತದೆ? ಒರಿಜಿನಲ್ ಮುತ್ತು ನಾವೊಂದು ಸಮಸ್ಯೆಯಲ್ಲಿ ಹಾದು ಹೋಗುವಾಗ ಅದು ಒರಿಜಿನಲ್ ಅಂತ ಗೊತ್ತಾಗ್ತದೆ ಅಲ್ವಾ? ಯಾರೋ ಒಂದು ಉದಾಹರಣೆ ಹೇಳಿದ ಈ ರೀತಿ, ಈಗ ನಾವು ಒಂದು ಲೋಟ ಏನು ಲಿಂಬೋ ರಸವನ್ನು, ಏನು ಲೆಮನ್ ಜ್ಯೂಸನ್ನು ತಗೊಂಡು ಹೋಗುವಾಗ ಯಾರಾದರೂ ಬಂದು ತಾಗಿದರೆ ಅದರಿಂದ ಯಾವುದು ಹೊರಗೆ ಬೀಳ್ತದೆ?
ಆ ಗ್ಲಾಸಿನಲ್ಲಿದ್ದಂತಹ ಲೆಮನ್ ಜ್ಯೂಸ್ ಹೊರಗೆ ಬೀಳ್ತದೆ.
ಲೆಮನ್ ಜ್ಯೂಸ್
ಅಲ್ಲಿಂದ ಏನು ಹಾಗಲಕಾಯಿ ಜ್ಯೂಸ್ ಹೊರಗೆ ಬಿದ್ದರೆ ಅದರ ಅರ್ಥ ಏನು? ಆ ಲೋಟದಲ್ಲಿ ಇದ್ದದ್ದು ಯಾವುದು?
ಹಾಗಾಗಿ
ಹಾಗಲಕಾಯಿ ಜ್ಯೂಸು ಅಂತ. ಏ ಲೆಮನ್ ಜ್ಯೂಸು ಬಂದರೆ ಅದರಲ್ಲಿ ಏನಿದೆ? ಲೆಮನ್ ಜ್ಯೂಸ್ ಇದೆ ಅಂತ ಅಲ್ವಾ? ಈಗ ನಾವು ಏನು ಮಾಡ್ತೇವೆ, ಜನರ ಮುಂದೆ ತೋರ್ಪಡಿಸುವುದಕ್ಕಾಗಿ ಭಕ್ತರಾಗಿ ಬಹಳ ಏನು ಆತ್ಮಿಕರಾಗಿ ನಾವು ಇರ್ತೇವೆ. ಯಾರಾದ್ರೂ ಬಗ್ಗೆ ಒಮ್ಮೆ ತಾಗಬೇಕು ನಮಗೆ. ಆವಾಗ ಏನು ಹೇಳ್ತೇವೆ ನಾವು? ನಾನು
ಹಾಗೆ ಹಾಗೆ ಇದ್ದಿದ್ರೆ
ನಾನು ಅಲ್ಲಲ್ಲ, ಅವರು ಹೇಳುವಂಥ ಒಂದು ಪದವಿದೆ ಏನು, ಏ ನಾನು ಕೋಪ ಮಾಡಬೇಕಂತ ಇರಲಿಲ್ಲ, ಆದರೆ ಆ ಮನುಷ್ಯ ನನಗೆ ಹಾಗೆ ಹೇಳಿದ್ರಿಂದ ನನಗೆ ಕೋಪ ಬಂತು ಅಂತ. ಅದರ ಅರ್ಥ ಅವನು ನಿಜವಾಗಿ ಕೋಪಿಸ್ತಾನೆ ಅಂತ ಅದರ ಅರ್ಥ ಅಲ್ವಾ?
ಹೌದು, ಕೋಪ
ಅವನೊಳಗೆ ಯಾವುದಿದೆ? ಹಾಗಲಕಾಯಿ ಜ್ಯೂಸೇ ಇರುವುದು ಅಲ್ವಾ? ಅವನು ಹೇಳ್ತಾನೆ ನಾನು ಲೆಮನ್ ಜ್ಯೂಸ್ ಅಂತ. ಯಾರೋ ಒಬ್ಬ ತಾಗಿದಾಗ ಏನಾಯಿತು ಗೊತ್ತಾಯಿತು ಇವನು.
ಗೊತ್ತಾಯ್ತು.
ಅದಕ್ಕೆ ಹಾಗೆ ತಾಗುವವರಿಗಾಗಿ ಸ್ತೋತ್ರ ಹೇಳಬೇಕು, ಆವಾಗ ಗೊತ್ತಾದು ನಾನು ಯಾರು ಅಂತ ಒರಿಜಿನಲ್ ಅಲ್ವಾ?
ಹಾಂ,
ಅದಕ್ಕೆ ನಾನು ಹೇಳುದು ಇದೆಲ್ಲ ನಕಲಿ ಮುತ್ತುಗಳು ನಾವು ಹಾಕೊಂಡು ನಡೆಯುವಂಥದ್ದು. ಒರಿಜಿನಲ್ ಮುತ್ತು ಯಾವುದು? ಯೇಸು ಸ್ವಾಮಿ. ಈಗ ನಿಜವಾಗಿ ಯೇಸುಸ್ವಾಮಿಯ ಸ್ವಭಾವ ನಮ್ಮಲ್ಲಿ ಬಂದರೆ ನಮ್ಮನ್ನು ತಾಗುವಾಗ ಯಾವುದು ಹೊರಗೆ ಬರ್ತದೆ? ಅದರಲ್ಲಿ ಇದ್ದದ್ದೇ ಹೊರಗೆ ಹೋಗ್ತದೆ ಅಲ್ವಾ? ಯೇಸುಸ್ವಾಮಿನ ಅನೇಕರು ತಾಗಿದರು, ಅನೇಕರು ಆತನನ್ನು ಏನು ಸಮಸ್ಯೆ ಮಾಡಿದರು. ಏನು ಹೊರಗೆ ಬಂತು? ಯಾರಿಗಾದರೂ ಸಿಟ್ಟು ಹೊರಗೆ ಬಂತ? ಯಾವತ್ತಾದರೂ ಕೋಪ ಹೊರಗೆ ಬಂತ? ಯೇಸುಸ್ವಾಮಿ ಬಗ್ಗೆ ಏನೇನು ಕೆಟ್ಟ ಕೆಟ್ಟದು ಹೇಳಿದರು, ಯಾವತ್ತೂ ಯಾವ ಯಾವ ಕೆಟ್ಟದು ಹೊರಗೆ ಬರಲಿಲ್ಲ. ಯಾಕಂದರೆ ಯೇಸುಸ್ವಾಮಿ ಅದೇ ಆಗಿದ್ದಾನೆ ಅಲ್ವಾ? ಅದಕ್ಕೆ ಹೃದಯ ಹೃದಯ ತುಂಬಿದ್ದು ಬಾಯಿ ಏನು ಮಾಡ್ತದೆ? ಹೊರಗೆ ಬರ್ತದಂತೆ ಸ್ವಾಮಿ ಹೇಳ್ತಾ ಇದ್ದಾನೆ. ಆದ್ದರಿಂದ ನಾವು ಒರಿಜಿನಲ್ ಮುತ್ತಾಗಬೇಕು. ನಕಲಿ ಬಹಳ ಬೆಲೆ ಕಡಿಮೆ ಸಿಗ್ತದೆ ನೋಡಿ. ಬೆಲೆ ಕಡಿಮೆ ಇದಕ್ಕೆ ನಾವೇನು ಮಾಡ್ತೇವೆ? ಜಾಸ್ತಿ ಬೆಲೆ ಕೊಡಬೇಕಾಗಿಲ್ಲ ಅಲ್ವಾ? ಅದು ಹತ್ತು ರೂಪಾಯಿ ಐವತ್ತು ರೂಪಾಯಿ ಸಿಕ್ಕರೆ ಸಿಗ್ತದೆ. ನಾವು ಅದರಲ್ಲಿ ಸ್ಯಾಟಿಸ್ಫೈಡ್ ಆಗಿದ್ದೇವೆ, ಹೀಗೆ ಕ್ರೈಸ್ತ ಜೀವನ ನಡೆಸಿದ್ರೆ ಸಾಕು ಅಂತೇಳಿ. ಆದರೆ ದೇವರು ನಮ್ಮಿಂದ ಬಯಸುವಂಥದ್ದು ಕ್ರಿಸ್ತನಲ್ಲಿ ತೋರಿ ಬಂದ ಆ ಒಂದು ಮಹಿಮೆಯ ಜೀವಿತ ನಮ್ದಾಗಬೇಕು ಅಂತ. ಅದಕ್ಕೆ ನಾವೇನು ಮಾಡಬೇಕು? ಐವತ್ತು ರೂಪಾಯಿ ಕೊಟ್ಟರೆ ಆಗಲ್ಲ, ಅದಕ್ಕೆ ಬದುಕೆಲ್ಲ ಏನು ಮಾಡಬೇಕು? ಮಾರಬೇಕು. ಅದಕ್ಕೆ ಬಹಳ ತ್ಯಾಗ ಸಹಿಸಬೇಕು. ಕರ್ತನೇ, ನಿನ್ನಲ್ಲಿ ತೋರಿ ಬಂದ ಆ ಮಹಿಮೆಯ ಜೀವಿತ ನಾನು ಅನುಭವಿಸಬೇಕು. ನನ್ನ ಪ್ರಾರ್ಥನೆ ಅಷ್ಟು, ಒಂದು ದಿವಸ ಆದರೂ ಭೂಮಿಯಲ್ಲಿ ಯೇಸುಸ್ವಾಮಿ ಬದುಕಿದಂಗೆ ಬದುಕಬೇಕು ಅಂತ, ಸಾಯುವುದಕ್ಕಿಂತ ಮುಂಚೆ. ಅದಕ್ಕಿಂತ ದೊಡ್ಡ ಬಯಕೆ ನನಗಿಲ್ಲ. ಅಂದರೆ ಅವರು ಜೀವನ ಮಾಡಿದ ಹಾಗೆ ಒಂದು ದಿವಸ ಆದರೂ ನನಗೆ ಬದುಕಬೇಕು ಅಂತ ಬಯಕೆ. ಇಷ್ಟು ತನಕ ಆಗಿಲ್ಲ ನನಗೆ. ಯಾಕಂದರೆ ಏನು ನಾವೇನು ದೊಡ್ಡ ಪಾಪ ಮಾಡ್ತೇವೆ ಅಂತಲ್ಲ, ಆದರೆ ನಮ್ಮ ತೋಟಲ್ಲಿರ್ಬೋದು, ನಮ್ಮ ವರ್ತನೆಯಲ್ಲಿರ್ಬೋದು, ಯೇಸುಸ್ವಾಮಿ ಜೀವನ ಮಾಡಿದ ಹಾಗೆ ಒಂದು ದಿವಸ ಆದರೂ ಮಾಡಬೇಕು. ಅದು ನಮ್ಮ ಪ್ರತಿಯೊಬ್ಬರ ಪ್ರಾರ್ಥನೆ ಆಗಿರಬೇಕು. ಯಾಕಂದರೆ ಅಷ್ಟು ಒಳ್ಳೆಯ ಜೀವಿತ ಯೇಸುಸ್ವಾಮಿ ನಡೆಸಿದ್ದು ಅಲ್ವಾ? ಆ ಮುತ್ತು ನಮಗೆ ಸಿಗಬೇಕು. ಅದಕ್ಕೆ ಅವನನ್ನು ಕಂಡುಕೊಂಡಾಗ ತನಗಿದ್ದದನ್ನೆಲ್ಲ ಮಾರಿಬಿಟ್ಟು ಅದನ್ನು ಆತನು ಕೊಂಡ್ಕೊಳ್ತಾ ಇದ್ದಾನೆ. ಅನೇಕ ಸಂಗತಿ ನಮಗೆ ಇದರ ಬಗ್ಗೆ ಹೇಳಲಿಕ್ಕೆ ಆಗಿದೆ. ಏನು ಮೇಲಿನ ಆ ಎರಡು ಸಾಮ್ಯದಲ್ಲಿ ಒಂದೇ ವ್ಯತ್ಯಾಸ. ಏನು ನಾವು ಮೊದಲು ನೋಡಿದ ಸಾಮ್ಯಕ್ಕೂ ಈ ಸಾಮ್ಯಕ್ಕೂ ಒಂದೇ ವ್ಯತ್ಯಾಸ. ಮೊದಲನೇದು ಅವನ ಅನಿರೀಕ್ಷಿತವಾಗಿ ಏನು ಮಾಡ್ತಾ ಇದ್ದಾನೆ, ಕಂಡ್ಕೊಳ್ತಾ ಇದ್ದಾನೆ ಅಲ್ವಾ?
ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಟ್ಟು ಏನು ಮಾಡ್ತಾ ಇದ್ದಾನೆ, ಆ ಹೊಲವನ್ನೆಲ್ಲ ಮಾರಿ ಅದನ್ನು ಕೊಂಡ್ಕೊಳ್ತಾ ಇದ್ದಾನೆ.
ಹಲೋ,
ಅವನ ಅನಿರೀಕ್ಷಿತವಾಗಿ ಅವನಿಗೆ ಸಿಕ್ಕಿದ್ದದು. ಇನ್ನೊಬ್ಬನು ಏನು ಮಾಡ್ತಾ ಇದ್ದಾನೆ, ಪರಲೋಕರಾಗಿ ಉತ್ತಮವಾದ ಮುಕ್ಕಳು ಹುಡುಕುವ ವ್ಯಾಪಾರಸ್ಥನಿಗೆ ಏನಾಗಿದೆ, ಹೋಲಿಕೆಯಾಗಿದೆ. ಅವನಿಗೆ ಅನಿರೀಕ್ಷಿತವಾಗಿ ಸಿಕ್ಕಿದಾಗ ಇವನು ಏನು ಮಾಡ್ತಾ ಇದ್ದಾನೆ, ಹುಡುಕಿ ಅದನ್ನು ಕಂಡುಕೊಳ್ತಾ ಇದ್ದಾನೆ ಅಲ್ವಾ. ಈ ಯೇಸು ಕ್ರಿಸ್ತನ ಜೀವಿತ ನಮಗೆ ಸಿಗಬೇಕಾದ್ರೆ ಒಂದನೇದಾಗಿ ನಾವು ನೋಡ್ತೇವೆ, ಅದು ಅನಿರೀಕ್ಷಿತವಾಗಿ ಅವನಿಗೆ ಸಿಕ್ಕಿದ್ದು. ಇದರಿಂದ ನಾವು ಕಲಿಯತಕ್ಕ ಪಾಠ ಏನು? ಯೇಸು ಸ್ವಾಮಿಯನ್ನು ನಾವು ಕಂಡುಕೊಂಡದ್ದು ಅನಿರೀಕ್ಷಿತವಾಗಿ ಅಲ್ವಾ, ಬೈ ಚಾನ್ಸ್ ನಮಗೆ ಅದು ಸಿಕ್ಕಿದ್ದು.
ಹೌದು,
ಆಮೇಲೆ ನಾವೇನು ಮಾಡಬೇಕು? ನಾವು ಇನ್ನೂ ಯೇಸು ಸ್ವಾಮಿಯನ್ನು ಅನುಭವಿಸುವುದಕ್ಕಾಗಿ ಆಳವಾಗಿ ಹುಡುಕಬೇಕು. ಅದಕ್ಕೆ ಹೋಶೇಯನ ಗ್ರಂಥ ಆರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಓದಲಿಕ್ಕೆ ಟೈಮ್ ಇಲ್ಲ ನಮಗೆ, ಆತನ್ನು ಹುಡುಕಿರಿ, ಹುಡುಕಿ ಹುಡುಕಿ ಕಂಡುಕೊಳ್ಳಿರಿ ಅಂತ ಅಲ್ವಾ. ಇನ್ನೊಂದು ವಾಕ್ಯ ಇದೆ, ನಾವು ಯೆರೆಮೀಯನ ಪುಸ್ತಕ ಇಪ್ಪತ್ತೊಂಬತ್ತು ಹದಿಮೂರರಲ್ಲಿ ಅಂತ ಅನಿಸ್ತದೆ ಅಲ್ವಾ, ನೀವು ಪೂರ್ಣ ಹೃದಯದಿಂದ ಆತನ್ನು ಹುಡುಕಿದರೆ ಆತನು ಸಿಕ್ಕುವನೆಂಬುದಾಗಿ.
ಸಿಕ್ಕವನು.
ನಾವು ಫಿಲಿಪ್ಪಿಯ ಪತ್ರಿಕೆ ಮೂರನೇ ಅಧ್ಯಾಯಕ್ಕೆ ಬರುವಾಗ ಅಪೊಸ್ತಲನಾದ ಪೌಲನು ಹೇಳುವಂತಹ ಕೆಲವು ಮಾತುಗಳಿದೆ. ಆ ಮಾತು ಸಮಯ ಹೋಯಿತು, ಆದಾಗ್ಯೂ ಒಮ್ಮೆ ನಾನು ಓದಿಸಿ ಮುಗಿಸ್ತೇನೆ. ಮೂರನೇ ಅಧ್ಯಾಯಕ್ಕೆ ನಾವು ಬರುವಾಗ ಅದರ ಎಂಟನೇ ವಾಕ್ಯದಿಂದ, ಫಿಲಿಪ್ಪಿಯ ಪತ್ರಿಕೆ ಮೂರನೇ ಅಧ್ಯಾಯ ಎಂಟನೇ ವಾಕ್ಯದಿಂದ ಒಮ್ಮೆ ಓದಿ.
ನನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ಎನ್ನರಿಯುವುದೇ ಅತಿ
ನೋಡಿ, ಕರ್ತನಾದ ಯೇಸು ಕ್ರಿಸ್ತನನ್ನು ಅರಿಯುವುದೇ.
ಅತಿ ಶ್ರೇಷ್ಠವಾದದ್ದನ್ನು ತಿಳಿದು ನಾನು ಎಲ್ಲವನ್ನೂ ನಷ್ಟವೆಂದೆಣಿಸುತ್ತೇನೆ.
ಆ ನೋಡ್ರಿ, ಪೌಲ ಎಲ್ಲವನ್ನು ಮಾರ್ತಾ ಇದ್ದಾನೆ, ತನಗಿದ್ದದನ್ನೆಲ್ಲ ನಷ್ಟವನ್ನು ಎಣಿಸ್ತಾ ಇದ್ದಾನೆ. ಯಾತಕ್ಕೋಸ್ಕರ? ಯೇಸು ಕ್ರಿಸ್ತನನ್ನ ಅರಿಯುವುದಕ್ಕೋಸ್ಕರ. ಆಮೇಲೆ ಆ
ಆತನ ನಿಮಿತ್ತ ನಾನು ಎಲ್ಲವನ್ನು ಕಳಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ.
ಆ ನೋಡಿ, ಆತನ ನಿಮಿತ್ತ ನಾನು ಎಲ್ಲವನ್ನು ಕಳಕೊಂಡು ಕಸವೊಂದು ಎಣಿಸಿದ್ದೇನೆ.
ಇದರಲ್ಲಿ ನನ್ನ ಉದ್ದೇಶವೇನೆಂದರೆ ನಾನು ಕ್ರಿಸ್ತನನ್ನು ಸಂಪಾದಿಸಿಕೊಂಡು
ಆ ನೋಡ್ರಿ, ಇದರಲ್ಲಿ ನನ್ನ ಉದ್ದೇಶ ನಾನು ಕ್ರಿಸ್ತನನ್ನು ಏನು ಮಾಡಬೇಕು ನೋಡ್ರಿ, ಆ ಸಂಪಾದನೆ, ಆ ನಿಧಿ, ಆ ನಿಕ್ಷೇಪ ಸಿಕ್ಕಿದಾಗ ಪೌಲ ಬಾಕಿ ಎಲ್ಲ ಕಳ್ಕೊಳ್ತಾ ಇದ್ದಾನೆ ಅಲ್ವಾ.
ಸಂಪಾದಿಸಿ
ನೋಡಿ, ಭೌತಿಕವಾಗಿ ಕಳ್ಕೊಂಡ. ಕೊನೆಗೆ ಆತನು ಸೆರೆಯಲ್ಲಿರುವಾಗ ತನ್ನ ನಿಜ ಕುಮಾರನಾದ ತಿಮೋತಿನಿಗೆ ಹೇಳುವುದು, ನೀನು ಬರುವಾಗ ಆ ಚರ್ಮದ ಲಿಖ ಲಿಖಿತಗಳನ್ನು ಮತ್ತು ಕಂಬಳಿಯನ್ನು ತೆಗೆದುಕೊಂಡು, ಒಂದು ಕಂಬಳಿನೂ ಇಲ್ಲದೆ ಪೌಲ ಆ ಚಳಿಯಲ್ಲಿ ಬಿದ್ದಿದ್ದಾನೆ. ಯಾತಕ್ಕೋಸ್ಕರ ಇಷ್ಟೆಲ್ಲ ಅವನು ತ್ಯಾಗ ಮಾಡಿದ್ದು? ತನಗಿರುವುದನ್ನೆಲ್ಲ ಮಾರಿದ್ದು ಯಾತಕ್ಕೆ? ಎಲ್ಲ ಕಳ್ಕೊಂಡದ್ದು ಯಾತಕ್ಕೆ? ಕ್ರಿಸ್ತನನ್ನು ಸಂಪಾದಿಸುವುದಕ್ಕಾಗಿ. ನಮ್ಮ ಬಯಕೆ ಅದಾಗಬೇಕು. ಅನಿರೀಕ್ಷಿತವಾಗಿ ನಮಗೆ ಕ್ರಿಸ್ತನು ಸಿಕ್ಕಿದ. ಇನ್ನು ನಾವೇನು ಮಾಡಬೇಕು? ಆ ಒಳ್ಳೆ ವ್ಯಾಪಾರಿಯ ಹಾಗೆ ಆ ನಿಕ್ಷೇಪವನ್ನು ಹುಡುಕಿ ಕಂಡು ಕಂಡುಹೋಗಬೇಕು. ಎರಡಕ್ಕೂ ಅಲ್ಲಿ ಬೆಲೆ, ಎರಡಕ್ಕೂ ಅವರು ಮಾಡಿದ್ದೇನು? ತಮ್ಮ ಬದುಕನ್ನೆಲ್ಲ ಮಾರಿದರು. ನಮ್ಮ ಜೀವಿತ ಪೂರ್ತಿ ಕರ್ತನಿಗೋಸ್ಕರ ನಾವು ಕೊಟ್ಟರೆ ಮಾತ್ರವೇ ಕ್ರಿಸ್ತನ ಆ ಜೀವನ, ಕ್ರಿಸ್ತನೆಂಬ ಆ ನಿಧಿ ನಮಗೆ ಸಿಗುವಂಥದ್ದು. ಅದಕ್ಕಾಗಿ ನಮಗೆ ಪ್ರಯತ್ನ ಪಡೋಣ ಈ ದಿವಸಗಳಲ್ಲಿ. ಅದಕ್ಕಾಗಿ ನಮಗೆ ಬಯಸೋಣ. ಅದೇ ನಮ್ಮ ಪ್ರಾರ್ಥನೆಯಾಗಿದೆ.
Praise Lord. ಪ್ರೀತಿಯ ವೀಕ್ಷಕರೇ, ಸಮಯದ ಅಭಾವದ ನಿಮಿತ್ತವಾಗಿ ನಾವು ಮುಗಿಸಬೇಕಾಗಿ ಬಂದಿದೆ. ಖಂಡಿತವಾಗಿ ನಾವು ಕ್ರಿಸ್ತನನ್ನು ಸಂಪಾದಿಸಿಕೊಳ್ಳುವುದಕ್ಕಾಗಿ, ಆತನ ಇನ್ನೂ ನಾವು ಆತನ ಬಳಿಗೆ ಬರುವುದಕ್ಕಾಗಿ ನಮ್ಮ ಬದುಕನ್ನೆಲ್ಲ ಮಾರಿ, ಅಂದರೆ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸೋಣ, ಕ್ರಿಸ್ತನ ಸಾರೂಪ್ಯಕ್ಕೆ ನಾವು ನಡೆಯೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ಸಾಮ್ಯದ ವಿವರಣೆ ನೀಡುತ್ತಿರುವಂಥ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Praise Lord ಪಾಸ್ಟ್ರೆ.
Thank you.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನೋಡ್ತಾ ಇರಿ aasare ಟಿವಿ. ವಂದನೆಗಳು.